ನಮಸ್ತೆ ಎಲ್ರಿಗೂ. ಬೆಳ್ಳುಳ್ಳಿ ಎಷ್ಟೇ ಇರಲಿ ತುಂಬಾ ಸಿಂಪಲ್ ಹಾಗೂ ಈಸಿ ಟ್ರಿಕ್ಸನ್ನು ಬಳಸಿಬಿಟ್ಟು ಬೆಳ್ಳುಳ್ಳಿ ಸಿಪ್ಪೆಯನ್ನು ಹೇಗೆ ಸುಲಿಯೋದು, ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಿಮಗೆಲ್ಲರಿಗೂ ತೋರಿಸ್ತಾ ಹೋಗ್ತೀನಿ. ಜೊತೆಗೆ ನೋಡಿ, ಯಾರಾದರೂ ಹೋಟೆಲ್ ನಡೆಸ್ತಾ ಇದ್ದೀರಾ ಅಥವಾ ಮನೆಯಲ್ಲಿ ಫಂಕ್ಷನ್ ಅಥವಾ ಹಬ್ಬ ಮದುವೆಗಳು ಆಗಿದಾಗ ಕೆ ಜಿಗಟ್ಟಲೆ ಬೆಳ್ಳುಳ್ಳಿಯನ್ನು ಸುಲಿಬೇಕಲ್ವ, ಆ ಟೈಮಲ್ಲಿ ನಾರ್ಮಲಾಗಿ ಬೆಳ್ಳುಳ್ಳಿಯನ್ನು ಸುಲಿಬೇಕು ಅಂದರೆ ಹೆಚ್ಚಿನದಾಗಿ ಶ್ರಮ ಬೇಕು, ಜೊತೆಗೆ ತುಂಬಾ ಸಮಯವನ್ನು ಸ್ಪೆಂಡ್ ಮಾಡಬೇಕಲ್ಲ. ಸೊ ಹಾಗಾಗಿ ನೋಡಿ, ನಾನು ಬಳಸುವಂತಹ ಟ್ರಿಕ್ಸ್ನ ಬಳಸಿಬಿಟ್ಟು ಬೆಳ್ಳುಳ್ಳಿಯನ್ನು ಸುಲಿದ್ರೆ ಈಸಿಯಾಗಿ ಸುಲ್ಕೋಬಹುದು. ಹಾಗಾದರೆ ಹೇಗೆ ಸುಲಿಯೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ತೋರಿಸ್ಲಿಕ್ಕೆ ಅಂತ ಒಂದು ಮೂರು ಗೆಡ್ಡೆ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ ನೋಡಿ. ಸೊ ಈ ಥರ ಕೈಯಿಂದ ಪ್ರೆಸ್ ಮಾಡಿದಾಗ ಬೆಳ್ಳುಳ್ಳಿಗಳೆಲ್ಲ ಪೀಸಸ್ ಈ ಥರ ಓಪನ್ ಆಗುತ್ತೆ, ಅಂದರೆ ಎಸಳುಗಳು ಓಪನ್ ಆಗುತ್ತಲ್ವ. ಸೊ ಎಲ್ಲವನ್ನು ಕ್ಲೀನ್ ಮಾಡ್ಕೋಬೇಕು ಇವಾಗ, ಓಕೆನಾ. ನೋಡಿ, ಹೆಚ್ಚಿನದಾಗಿ ಸಿಪ್ಪೆ ಅಥವಾ ಕಸ ಜಾಸ್ತಿ ಆಗಿಬಿಡುತ್ತೆ. ಸೊ ನಾವು ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಹೋಳುಗಳನ್ನೆಲ್ಲ ಒಂದು ಪ್ಲೇಟಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ಹಾಕಿದ್ದಾದಮೇಲೆ ನೋಡಿ, ಇವಾಗ ನಾರ್ಮಲ್ ಆಗಿ ಬೆಳ್ಳುಳ್ಳಿ ಸುಲಿದ್ರೆ ಎಷ್ಟು ಸಮಯ ಹಿಡಿಯುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಎಲ್ಲವನ್ನು ಕ್ಲೀನ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ನಂತರ ನೋಡಿ, ಕಾಮನ್ ಆಗಿ ಈ ಥರ ಎಲ್ಲ ಸುಲಿಯೋದು ಎಲ್ಲರೂ. ಸೊ ನೋಡಿ, ಇವಾಗ ಸ್ವಲ್ಪ ಹಸಿ ಇರುತ್ತೆ. ಸೊ ಹಾಗಾಗಿ ಈ ಥರ ಸುಲಿದ್ರೆ ಬಹಳಷ್ಟು ಸಮಯ ಬೇಕು, ಜೊತೆಗೆ ಈ ಥರ ಸುಲಿದ್ರೆ ಜಾಸ್ತಿ ಸಮಯ ಬೇಕಾಗುತ್ತೆ. ಸೊ ಹಾಗಾಗಿ ನೋಡಿ, ನಾನು ಬಳಸುವಂತಹ ಟ್ರಿಕ್ಸನ್ನು ಬಳಸಿ ಈಸಿಯಾಗಿ ಕೆ ಜಿ ಗಟ್ಟಲೆ ಇದ್ದರೂ ಸಹ ಬೇಗ ಬೇಗ ಸಿಪ್ಪೆಯನ್ನು ಕ್ಲೀನ್ ಮಾಡ್ಕೋಬಹುದು. ಸೊ ಮೊದಲಿಗೆ ನೋಡಿ, ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ಈ ಥರ ಅಗಲ ಇರುವಂತಹ ಪಾತ್ರೆಯನ್ನು ಇಟ್ಕೊಳ್ತಾ ಇದ್ದೀನಿ. ಇವಾಗ ಪಾತ್ರೆ ಚೆನ್ನಾಗಿ ಬಿಸಿ ಆಗಬೇಕು. ಸೊ ಪಾತ್ರೆ ಬಿಸಿ ಆಗಿದೆ ಅಂದರೆ ನೋಡಿ, ಇವಾಗ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ಈ ಥರ ಮಾಡೋದ್ರಿಂದ ಬೆಳ್ಳುಳ್ಳಿ ಸ್ವಲ್ಪ ಸ್ಟೀಮ್ ಆಗಿ ಬಿಸಿ ಆಗುತ್ತಲ್ವ, ಈಸಿಯಾಗಿ ಆಟೋಮೆಟಿಕ್ಕಾಗಿ ಸಿಪ್ಪೆ ಬರುತ್ತೆ. ಸೊ ನೋಡಿ, ಇವಾಗ ಚೆನ್ನಾಗಿ ಬಿಸಿ ಆಗ್ತಾ ಇದೆ. ಜೊತೆಗೆ ಎರಡರಿಂದ ಮೂರು ನಿಮಿಷ ಅಷ್ಟೇ ಇದನ್ನು ಸ್ಟೀಮ್ ಮಾಡ್ಕೋಬೇಕು, ಅಂದರೆ ಬಿಸಿ ಮಾಡ್ಕೋಬೇಕು. ಹೆಚ್ಚಿನದಾಗಿ ಸಿದ್ದೋಗೋ ಥರ ನೀವು ಮಾಡಲಿಕ್ಕೆ ಹೋಗ್ಬೇಡಿ, ಓಕೆನಾ. ಸೊ ನೋಡಿ, ಎರಡು ನಿಮಿಷ ಅಥವಾ ಮೂರು ನಿಮಿಷ ಆಗಿದೆ. ಸೊ ಇವಾಗ ಮೇಲಿನ ಪ್ಲೇಟ್ನ ರಿಮೂವ್ ಮಾಡಿಬಿಟ್ಟು ಜಸ್ಟ್ ಇವಾಗ ಈ ಥರ ಚಮಚದ ಸಹಾಯದಿಂದ ಆ ಕಡೆ ಈ ಕಡೆ ಬಾಡಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ನೋಡಿ, ಸ್ಟವ್ನ ಆಫ್ ಮಾಡ್ಕೊಬಿಟ್ಟು ನಾನು ಎಲ್ಲವನ್ನು ಒಂದು ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ. ಆ ಪಾತ್ರೆಯಲ್ಲಿ ಬಿಡುವಂಥ ಅವಶ್ಯಕತೆ ಇಲ್ಲ, ಬಿಟ್ಬಿಟ್ರೆ ಬೇಗ ಸೀದೋಗ್ಬಿಡುತ್ತೆ, ತುಂಬ ಹೀಟಾಗಿರ್ತವಲ್ಲ. ಸೊ ಹಾಗಾಗಿ ನೋಡಿ, ಎಲ್ಲವನ್ನು ಈ ಥರ ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ. ಹಾಕಿದ್ದಾದ್ಮೇಲೆ ನೋಡಿ, ಇವಾಗ ತಣ್ಣಗಾಗಿದೆ ಅಥವಾ ಉಗುರು ಬೇಚಾದರೂ ಪರವಾಗಿಲ್ಲ, ಓಕೆನಾ. ಇವಾಗ ನೋಡಿ, ಜಸ್ಟ್ ಈ ಥರ ಸುಲಿದ್ರೆ ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ. ಯಾಕೆ ಈಸಿಯಾಗಿ ಬರುತ್ತೆ ಅಂದರೆ ನೋಡಿ, ಹಸಿ ಇರುತ್ತಲ್ವ, ಹೆಚ್ಚಿನದಾಗಿ ತೇವಾಂಶ ಇರುತ್ತೆ. ಈ ಥರ ನಾವು ಪಾತ್ರೆಯಲ್ಲಿ ಬಿಸಿ ಮಾಡಿಬಿಟ್ಟು ಸುಲಿದಾಗ ಡ್ರೈ ಆಗುತ್ತಲ್ವ, ಆಟೋಮೆಟಿಕ್ ಆಗಿ ಸಿಪ್ಪೆ ಬಂದ್ಬಿಡುತ್ತೆ ಅಲ್ವಾ. ಸೊ ನೋಡಿ, ಏನಾದರೂ ಫಂಕ್ಷನ್ ಅಥವಾ ಮದುವೆಗಳಾಗದೆ ನೋಡಿ, ಈ ಥರ ಕೆ ಜಿಗಟ್ಟಲೆ ಎಷ್ಟೇ ಇರಲಿ ಈಸಿಯಾಗಿ ಸುಲ್ಕೋಬಹುದು. ಇದಕ್ಕಿಂತ ಈಸಿಯಾದ ವಿಧಾನ ಯಾವುದೂ ಇಲ್ಲ, ಇದೇ ಈಸಿ ಅಂತ ಹೇಳ್ಬೋದು. ಓಕೆ, ಸೊ ನೆಕ್ಸ್ಟ್ ನೀವು ಬರುವಂತಹ ಕಾರ್ಯಕ್ರಮದಲ್ಲಿ ಅಥವಾ ಏನಾದರೂ ಸುಲ್ಕೋಬೇಕು ಅರ್ಜೆಂಟಾಗಿ ಅಂದರೆ ಈ ಥರ ನೀವು ಫಾಲೋನ ಮಾಡಿ. ಸೊ ಈ ಒಂದು ಟಿಪ್ಸ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಶುಭವಾಗಲಿ, ಧನ್ಯವಾದಗಳು, ಬಾಯ್.